ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸೆಪ್ಟೆಂಬರ್ ಅಂತ್ಯಗೊಳ್ಳುತ್ತಿದ್ದಂತೆ ಅಕ್ಟೋಬರ್ ಆರಂಭದಲ್ಲಿ ಗಮನಾರ್ಹ ಬದಲಾವಣೆಗಳು ನಡೆಯಲಿವೆ. ಅಕ್ಟೋಬರ್ 1ರಿಂದ TRAI ಷೇರು ಮಾರುಕಟ್ಟೆಯಲ್ಲಿ ಮತ್ತು ಬ್ಯಾಂಕಿಂಗ್ಗೆ ಸಂಬಂಧಿಸಿದ ಹೊಸ ನಿಯಮಗಳು ಜಾರಿಗೆ ಬರಲಿವೆ. ಸುಕನ್ಯಾ ಸಮೃದ್ಧಿ ಯೋಜನೆ ಮತ್ತು PPFಗೆ ಸಂಬಂಧಿಸಿದ ನಿಯಮಗಳನ್ನು ಸಹ ಜಾರಿಗೆ ತರಲಾಗುವುದು. ಇದು ಸಾರ್ವಜನಿಕರ ಮೇಲೆ ಪರಿಣಾಮ ಬೀರುತ್ತದೆ. ಕೆಲವು ನಿಯಮಗಳು ನಷ್ಟಕ್ಕೆ ಕಾರಣವಾಗಬಹುದು ಮತ್ತು ಇತರೆ ನಿಯಮಗಳು ಪ್ರಯೋಜನಕಾರಿಯಾಗಬಹುದು. ಪ್ರತಿ ತಿಂಗಳು ಮೊದಲ ದಿನ ತೈಲ ಮಾರುಕಟ್ಟೆ ಕಂಪನಿಗಳು LPG Gas ಸಿಲಿಂಡರ್ಗಳ ಬೆಲೆಯನ್ನು ನಿಗದಿಪಡಿಸುತ್ತವೆ. ಅಕ್ಟೋಬರ್ 1ರಂದು LPG cylinder ಬೆಲೆಗಳಲ್ಲಿ ಹೆಚ್ಚಳ ಅಥವಾ ಇಳಿಕೆ ಕಂಡುಬರಬಹುದು. ಹೆಚ್ಚುವರಿಯಾಗಿ PNB ಉಳಿತಾಯ ಖಾತೆಗಳಿಗೆ ಸಂಬಂಧಿಸಿದ ಕೆಲವು ನಿಯಮಗಳನ್ನು ಮಾರ್ಪಡಿಸಲು ಹೊಂದಿಸಲಾಗಿದೆ. ಬೋನಸ್ ಕ್ರೆಡಿಟ್ಗಳಿಗೆ ಸಂಬಂಧಿಸಿದ ಹೊಸ ನಿಯಮಗಳು. ಮಾರುಕಟ್ಟೆ ನಿಯಂತ್ರಕ ಸೆಬಿ ಅಕ್ಟೋಬರ್ 1ರಿಂದ ಜಾರಿಗೆ ಬರುವಂತೆ ಷೇರು ಮಾರುಕಟ್ಟೆಯಲ್ಲಿ ಬೋನಸ್ ಕ್ರೆಡಿಟ್ಗಳ ಕುರಿತು ಹೊಸ ನಿಯಮಗಳನ್ನು ಪ್ರಕಟಿಸಿದೆ. ಬೋನಸ್ ಷೇರುಗಳನ್ನು ಸ್ವೀಕರಿಸುವ ಸಮಯವನ್ನು ದಾಖಲೆ ದಿನಾಂಕದಿಂದ 2 ದಿನಗಳವರೆಗೆ ಕಡಿಮೆ ಮಾಡಿರುವುದರಿಂದ ಇದು ಷೇರು ಮಾರುಕಟ್ಟೆ ಹೂಡಿಕೆದಾರರಿಗೆ ಪ್ರಯೋಜನವನ್ನು ನೀಡುತ್ತದೆ. TRAIನಿಂದ ಕಠಿಣ ನಿಯಮಗಳು. 4G ಮತ್ತು 5G ನೆಟ್ವರ್ಕ್ಗಳ ಗುಣಮಟ್ಟವನ್ನು ಸುಧಾರಿಸಲು TRAI October 1ರಿಂದ ಕಟ್ಟುನಿಟ್ಟಾದ ನಿಯಮಗಳನ್ನು ಜಾರಿಗೆ ತರಲಿದೆ. ಇದನ್ನು ಜಿಯೋ, ಏರ್ಟೆಲ್, BSNL ಮತ್ತು ಇತರ ಕಂಪನಿಗಳು ಅನುಸರಿಸಬೇಕು. ಉಲ್ಲಂಘನೆಗಾಗಿ ಭಾರಿ ದಂಡವನ್ನು ವಿಧಿಸಬಹುದು. ಹೊಸ ನಿಯಮಗಳ ಅಡಿಯಲ್ಲಿ ಶ್ವೇತಪಟ್ಟಿ ಮಾಡಿದ URL ಅಥವಾ APK ಲಿಂಕ್ಗಳೊಂದಿಗೆ SMS ಅನ್ನು ವಿತರಣೆಗೆ ಅನುಮತಿಸಲಾಗುವುದಿಲ್ಲ. ಸುಕನ್ಯಾ ಸಮೃದ್ಧಿ ಯೋಜನೆಗೆ ಹೊಸ ನಿಯಮಗಳು. ತಮ್ಮ ಮೊಮ್ಮಗಳಿಗೆ ಸುಕನ್ಯಾ ಸಮೃದ್ಧಿ ಖಾತೆಗಳನ್ನು ತೆರೆದಿರುವ ಅಜ್ಜಿಯರಿಗೆ ಹೊಸ ನಿಯಮಗಳು ಅಕ್ಟೋಬರ್ 1ರಿಂದ ಜಾರಿಗೆ ಬರಲಿವೆ. ಹೊಸ ನಿಯಮಗಳ ಅಡಿಯಲ್ಲಿ ಕಾನೂನು ಪಾಲಕರಿಗೆ ಮಾತ್ರ ಖಾತೆಗಳನ್ನು ತೆರೆಯಲು ಮತ್ತು ಮುಚ್ಚಲು ಅವಕಾಶವಿದ್ದು, ಹಳೆಯ ಖಾತೆಗಳನ್ನು ವರ್ಗಾಯಿಸುವ ಅಗತ್ಯವಿದೆ. PPFಗಾಗಿ 3 ಹೊಸ ನಿಯಮಗಳು. ಸಾರ್ವಜನಿಕ ಭವಿಷ್ಯ ನಿಧಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ 3 ಹೊಸ ನಿಯಮಗಳನ್ನು ಪ್ರಕಟಿಸಿದೆ. ಖಾತೆದಾರರಿಗೆ 18 ವರ್ಷ ತುಂಬುವವರೆಗೆ ಅನಿಯಮಿತ ಖಾತೆಗಳು ಪೋಸ್ಟ್ ಆಫೀಸ್ ಖಾತೆಯ ಖಾತೆ ಬಡ್ಡಿಯಲ್ಲಿ ಗಳಿಸುತ್ತವೆ. ನಂತರ PPF ಬಡ್ಡಿದರವು ಅನ್ವಯಿಸುತ್ತದೆ. ಬಹು ಖಾತೆಗಳನ್ನು ಹೊಂದಿದ್ದರೆ ಠೇವಣಿ ಮೊತ್ತವು ವಾರ್ಷಿಕ ಮಿತಿಯೊಳಗೆ ಇರುವವರೆಗೆ ಪರಿಣಾಮಕಾರಿ ದರವು ಪ್ರಾಥಮಿಕ ಖಾತೆಗೆ ಅನ್ವಯಿಸುತ್ತದೆ. ಯಾವುದೇ ರೀತಿಯ ಖಾತೆಯಲ್ಲಿನ ಬಾಕಿಯನ್ನು ಪ್ರಾಥಮಿಕ ಖಾತೆಗೆ ವಿಲೀನಗೊಳಿಸಲಾಗುತ್ತದೆ ಮತ್ತು ಯಾವುದೇ ಹೆಚ್ಚುವರಿ ಮೊತ್ತವನ್ನು 0% ಬಡ್ಡಿಯಲ್ಲಿ ಹಿಂತಿರುಗಿಸಲಾಗುತ್ತದೆ.
ಪಿಎನ್ಬಿನಲ್ಲಿ ಉಳಿತಾಯ ಖಾತೆಗಳಿಗೆ ಸಂಬಂಧಿಸಿದ ನಿಯಮಗಳಲ್ಲಿನ ಬದಲಾವಣೆಗಳು. ಅಕ್ಟೋಬರ್ 1ರಿಂದ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಉಳಿತಾಯ ಖಾತೆ ನಿಯಮಗಳಲ್ಲಿ ಹಲವಾರು ಬದಲಾವಣೆಗಳನ್ನು ಮಾಡಲಿದೆ. ಬ್ಯಾಂಕ್ ಹಿಂಪಡೆಯುವ ಶುಲ್ಕಗಳು, ಲಾಕರ್ ಶುಲ್ಕಗಳು ಮತ್ತು ಕನಿಷ್ಠ ಬ್ಯಾಲೆನ್ಸ್ ಅವಶ್ಯಕತೆಗಳಿಗೆ ಸಂಬಂಧಿಸಿದ ನಿಯಮಗಳನ್ನು ಪರಿಷ್ಕರಿಸಿದೆ. ಕನಿಷ್ಠ ಬ್ಯಾಲೆನ್ಸ್ ಗ್ರಾಮೀಣ ಪ್ರದೇಶದಲ್ಲಿ 500 ರೂಪಾಯಿ, ಅರೆನಗರ ಪ್ರದೇಶಗಳಲ್ಲಿ 1000 ರೂಪಾಯಿ ಮತ್ತು ನಗರ ಮತ್ತು ಮಹಾನಗರಗಳಲ್ಲಿ 2000 ರೂಪಾಯಿ ಇರಬೇಕು. ಅನುಸರಿಸಲು ವಿಫಲವಾದರೆ 50ರಿಂದ 250 ರೂಪಾಯಿವರೆಗಿನ ದಂಡವನ್ನು ವಿಧಿಸಬಹುದು. ಐಸಿಐಸಿಐ ಕ್ರೆಡಿಟ್ ಕಾರ್ಡ್ಗಳಿಗೆ ಸಂಬಂಧಿಸಿದ ಹೊಸ ನಿಯಮಗಳು. ICICI Bank October 1ರಿಂದ ಕ್ರೆಡಿಟ್ ಕಾರ್ಡ್ಗಳಿಗೆ ಸಂಬಂಧಿಸಿದ ನಿಯಮಗಳನ್ನು ಬದಲಾಯಿಸಲಿದೆ. ಕಾಂಪ್ಲಿಮೆಂಟರಿ ಏರ್ಪೋರ್ಟ್ ಲಾಂಜ್ ಪ್ರವೇಶವನ್ನು ಪಡೆಯಲು ಹಿಂದಿನ ಕ್ಯಾಲೆಂಡರ್ ತ್ರೈಮಾಸಿಕದಲ್ಲಿ ಕನಿಷ್ಠ 10,000 ರೂಪಾಯಿ ಖರ್ಚು ಮಾಡಬೇಕಾಗುತ್ತದೆ.